100 ಕೋಟಿ ಇವಾಗ ರಿಲೀಸ್ ಆಗ್ತೈತೆ. ನಾನು ದಾವಾ ಮಾಡಲ್ಲ. ಎಲ್ಲಿ ಹೋಯ್ತು ದುಡ್ಡಿದು ತೋರಿಸಿ. ಗೌರ್ಮೆಂಟ್ ಆರ್ಡರ್ ಇದೆ ಇಲ್ಲ ಇಲ್ಲಿ? ರಾಮಾನುಜ ಕಬ್ರಸ್ತಾನ್ ಅಂತ ಇದೆ ಇಲ್ಲ? ಎಲ್ಲಿ ಹೋಯ್ತು ಈ ದುಡ್ಡು? ನಮ್ಮ ಶಾಸಕರು ತನ್ವೀರ್ ಸೇಠ್ ಸಾಹೇಬರು, he is the board committee member. ಎಲ್ಲಿ? Karnataka ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ನಲ್ಲಿ. ಅವ್ರಿಗೆ 286 ಕಮಿಟೀಸ್ ಇದೆ. Properties has been change into another hands. ಇಲ್ಲಾಂದ್ರೆ ಅವ್ರಿಗೆ ಒಂದು ಪೈಸಾನು ಕೊಡೋಕೆ ಹೋಗ್ಬಿಡಿ. ಅವ್ರ ಹತ್ರ ಸುಮಾರು ದುಡ್ಡಿದೆ. ಗೌರ್ಮೆಂಟ್ ಗ್ರ್ಯಾಂಟ್ ತಗೊಂಡು ಬರ್ತಾ ಇದ್ರ ಪಬ್ಲಿಕ್ ಮನಿ ಅದು. ಅದಕ್ಕೆ ಹೆಸರಿಂದ ನೀವು ದುಡ್ಡು ತಗೊಂಡು ಬರ್ತೀರಲ್ಲ, ಎಕ್ಸ್ಪೆಂಡಿಚರ್ ತೋರಿಸಿ. ನಮ್ಮ ಚೀಫ್ ಮಿನಿಸ್ಟರ್ ಸರ್ ಇವಾಗ ಕೊಟ್ಟಿರೋದು ದುಡ್ಡು ಸೇವ್ ಮಾಡ್ಕೊಳ್ಳಿ ಅಂತ 100 ಕೋಟಿ ಪೂರ್ತಿ ಸ್ಟೇಟ್ಗೆ ಕೊಟ್ಟವ್ರೆ. ಪಾಳ್ ಬಿಡಕ್ಕೆ ಇವಾಗಂಟ ನಮ್ಮವರು ಏನ್ ಮಾಡ್ತಾ ಇದ್ರು? ಹಸುಗೆ ಮಡಿಕೊಂಡು ಇವ್ರು ಹಾಳು ಕರಿತಾವ್ರೆ ಇವರು. ಇದ್ ನಿಲ್ಸ್ಬೇಕು. ನೂರಾರು ಕೋಟಿ ಇವ್ರು ತಗೊಂಡ್ ಬರ್ತಾವ್ರೆ. ಯುಟಿಲಿಟಿ ಸರ್ಟಿಫಿಕೇಟ್ಸ್ ಇಸ್ಕೊಳ್ತಾ ಇದ್ದಾರ ನೀವು? ಯಾರೋ ಇದ್ದಾರೆ ಇಲ್ಲಿ. ರಾಮಾನುಜ ಕಬ್ರಸ್ತಾನು ನಂಜಿಮಲ್ಗಿನಲ್ಲಿ 1965ರಿಂದ ಆ ರೀತಿಯಿಂದ ಮಡಿಗ್ಬೇಕು ಅಂದ್ರೆ ಆ ರಾಮಾನುಜ ಕಬ್ರಸ್ತಾನು ಯಾರು ನಮ್ಮ ರೆಸ್ಪಾನ್ಸಿಬಲ್ ಲೀಡರ್ಸ್ಗೆ ಗೊತ್ತಿರಲಿಲ್ಲ ಇದು. ಏನ್ ಗ್ರಾಂಟ್ಸ್ ತಗೊಂಡಿದ್ದಾರೆ ಆ ರಾಮಾನುಜ ಕಬ್ರಸ್ತಾನ್ಗೆ?
ಮೈಸೂರಲ್ಲಿ ವಕ್ಫ್ ಸಂಬಂಧಪಟ್ಟಂಗೆ ಪ್ರಾಪರ್ಟಿಗಳು ಎಷ್ಟಿದೆ? ನಿಮ್ಮ ಮೈಸೂರಲ್ಲಿ ವಕ್ಫ್ ಆಸ್ತಿ ಸಂರಕ್ಷಣೆ ಆಗಿದೆಯಾ ಅಂದ್ರೆ?
ಏನಿದೆ ಅಂದ್ರೆ ಸರ್, ನಮ್ಮ ಚೀಫ್ ಮಿನಿಸ್ಟರ್ ಸರ್ ಇವಾಗ ಕೊಟ್ಟಿರೋದು ದುಡ್ಡು ಸೇವ್ ಮಾಡ್ಕೊಳ್ಳಿ ಅಂತ 100 ಕೋಟಿ ಪೂರ್ತಿ ಸ್ಟೇಟ್ಗೆ ಕೊಟ್ಟವ್ರೆ. ಪೂರ್ತಿ ಸ್ಟೇಟ್ಗೆ. ಅದ್ನಲ್ಲಿ ಮೈಸೂರಿಗೆ ನನಗೆ ಗೊತ್ತಿರದಂಗೆ ಒಂದು ಫಾರ್ ಎಕ್ಸಾಂಪಲ್ಲು ಬಂದರೆ ಒಂದು 5ರಿಂದ 7 ಕೋಟಿ ಬರ್ಬೋದು, ಬರಲ್ಲ ಅಂತ ಇಲ್ಲ. Because unsafe ಇದೆ ಎಲ್ಲ ಅಂತ ಇಲ್ಲ. ಹೆಂಗೆಂಗೋ ಪಾಳ್ ಬಿದ್ದೈತೆ ವಕ್ಫ್ ಬೋರ್ಡ್ ಆಸ್ತಿ ಪೂರ್ತಿ ಸ್ಟೇಟ್ನಲ್ಲಿ ಪಾಳ್ ಬಿದ್ದೈತೆ. ಕ್ವಶನ್ ಏನು ಬರೋದಂತ ಹೇಳಿದ್ರೆ, ಈ ಪಾಳ್ ಬಿಡಕ್ಕೆ ಇವಾಗಂಟ ನಮ್ಮವರು ಏನು ಮಾಡ್ತಾ ಇದ್ರು? ಕ್ವಶನ್ ಅಲ್ಲಿರೋದು. ನೀವು ಪಾಳ್ ತೋರಿಸ್ಬಿಟ್ಟು ಪ್ರತಿ ಒಂದು ವರ್ಷ ನಮ್ಮ ಗೌರ್ಮೆಂಟ್ ಆಫ್ karnataka ಇಂದ ಯಾರನ್ನ ಚೀಫ್ ಮಿನಿಸ್ಟರ್ ಇರಲಿ, ಅದು ಬೇರೆ ವಿಚಾರ, ಅಲ್ಲಿ ಏನೇನೋ ಪಾಳಿರೋದು ತೋರಿಸ್ಬಿಟ್ಟು ತೋರಿಸ್ಬಿಟ್ಟು ನೀವು ತಗೊಂಡು ಬರ್ತಾ ಇದ್ರೆ, ನಾನು ಮುಂಚೆನೂ ಒಂದು ಕಡೆ ನಿಮ್ಮ ವಿಡಿಯೋನಲ್ಲಿ ಹೇಳಿದೆ, ಹಸುಗೆ ಮಡಿಕೊಂಡು ಇವ್ರು ಹಾಳು ಕರಿತಾವ್ರೆ ಇವರು. ಇದು ನಿಲ್ಸ್ಬೇಕು. ಇದು ನಿಲ್ಸ್ಬೇಕು ಅಂತ ಹೇಳಿದ್ರೆ ನನ್ನ ಕಡೆಯಿಂದ ನಮ್ಮ ಸರ್ ಇವಾಗ ಚೀಫ್ ಮಿನಿಸ್ಟರ್ ಸಾಹೇಬರು 100 ಕೋಟಿ ಪೂರ್ತಿ ಸ್ಟೇಟ್ಗೆ ಕೊಟ್ಟವ್ರೆ. 100 ಇಲ್ಲ, 1000 ಕೋಟಿ ಕೊಳ್ಳಿ for the betterment of Waqf Board properties. ಧನ್ಯವಾದಗಳು.
ಓಕೆ.
ಬಟ್ ನನ್ನ ಕಡೆಯಿಂದ ನಾನು ಇವಾಗ ಓಡಾಡ್ತಾ ಇರೋದ್ರಿಂದ ವಕ್ಫ್ ಬೋರ್ಡ್ ಪ್ರಾಪರ್ಟೀಸ್ ರಿಲೇಟೆಡ್ ಇಶ್ಯೂಸ್ಗೆ ನಾನು ನೋಡ್ತಾ ಇದ್ದೀನಿ. ಪ್ರೀವಿಯಸ್ಲಿ ಯಾರ್ದು ಸರ್ಕಾರ ಇದೆ, ಯಾರು ಚೀಫ್ ಮಿನಿಸ್ಟರ್ ಬೇರೆ ವಿಚಾರ, ನೂರಾರು ಕೋಟಿ ಇವ್ರು ತಗೊಂಡ್ ಬರ್ತಾವ್ರೆ. ಯುಟಿಲಿಟಿ ಸರ್ಟಿಫಿಕೇಟ್ಸ್ ಈಸ್ಕೊಳ್ತಾ ಇದ್ದಾರಾ ನೀವು? Without receiving the utility certificates for the expenditure of the money, government grants, ನೀವು ಪುನಃ ಪುನಃ ಅವ್ರಿಗೆ ರಿಲೀಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಓಕೆ, ಏನು ತೋರಿಸ್ಕೊಂಡು ರಿಲೀಸ್ ಮಾಡ್ತಾ ಇದ್ದಾರೆ ಅವರು?
ಸರ್. ಅದೇ someone is, some hand is, ಯಾರೋ ಇದ್ದಾರೆ ಇಲ್ಲಿ, ಯಾರೋ ಇದ್ದಾರೆ ಸರ್.
ಯಾಕೆ ರಿಲೀಸ್ ಮಾಡಿಸ್ಕೊತಾ ಇದ್ದಾರೆ ಹಣ?
ಇವ್ರು ಕಾಂಪೌಂಡ್ ವಾಲ್ಗೆನೆ ಅಂತ ತಗೊಂಡ್ ಬರೋದು ಸರ್.
ಯಾವ ವಕ್ಫ್ ಆಸ್ತಿ?
ಕಾಂಪೌಂಡ್ ವಕ್ಫ್ ಆಸ್ತಿಗೆ
ಓಕೆ, ವಕ್ಫ್ ಆಸ್ತಿ ನಾವು ಸೇವ್ ಮಾಡಬೇಕು, ಅದಕ್ಕೆ ಹಣ ಕೊಡಿ ಅಂತ ತಗೊಂಡ್ಬರ್ತಾ ಇದ್ದಾರೆ.
ತಗೊಂಡ್ ಬರ್ತಾವ್ರೆ, ತಗೊಂಡ್ ಪ್ರತಿ ವರ್ಷ ಏನು ತಗೊಂಡ್ ಬರ್ತಾನೆ ಇದ್ದಾರೆ.
ಪ್ರತಿ ವರ್ಷನೂ ಬರುತ್ತೆ.
ಇವಾಗ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗೈತೆ ನಿಮ್ಮ ಈ ಮಾತಿಗೆ. ರಾಮಾನುಜ ನಮ್ಮ ಕಬ್ರಸ್ತಾನ್ಗೆ ಯಾರೋ ಒಬ್ರು ರೆಸ್ಪಾನ್ಸಿಬಲ್ ಪರ್ಸನ್ ಬಂದು ಒಂದು ಧ್ವನಿ ಎತ್ತವ್ರೆ ಒಂದು 15 ದಿವಸ ಮುಂಚೆ, 8-10 ದಿವಸ ಮುಂಚೆ. ರಾಮಾನುಜ ಕಬ್ರಸ್ತಾನು ನಂಜಿಮಳ್ಗಿನಲ್ಲಿ ಸ್ವಲ್ಪ ಎಲ್ಲ ಎರವಟ್ಟಿದೆ, ಬಂದು ರೆಡಿ ಮಾಡಿ. ನಮ್ಮ ಶಾಸಕರಿಗೂ ಕೇಳವ್ರೆ, ಅವ್ರ ಹೆಸರು ತಗೊಂಡು ಕೇಳವ್ರೆ. ಒಪ್ಕೊಂಡೆ ನಾನು. ಬಟ್ 65 ಇಂದ 1965 ಇಂದ 1965ರಿಂದ ಆ ರೀತಿಯಿಂದ ಮಡಿಗ್ಬೇಕು ಅಂದ್ರೆ ಆ ರಾಮಾನುಜ ಕಬ್ರಸ್ತಾನು ಯಾರು ನಮ್ಮ ರೆಸ್ಪಾನ್ಸಿಬಲ್ ಲೀಡರ್ಸ್ಗೆ ಗೊತ್ತಿರಲಿಲ್ಲ ಇದು. ನೀವು ಇವತ್ತು ಇದ್ದಂಗಿದ್ದಂಗೆ ನೀವು ಬಂದು ಬಂದು ಸರ್ಪಡಿಸಿ ಅಂತ ಹೇಳ್ತಾರೆ. ಏನ್ ಗ್ರಾಂಟ್ಸ್ ತಗೊಂಡಿದ್ದಾರೆ ಆ ರಾಮಾನುಜ ಕಬ್ರಸ್ತಾನ್ಗೆ, ಅದ್ ತೋರಿಸಿ, ಅದ್ ನೀವು ಮುಚ್ಚಾಕ್ಬಿಡ್ತೀರಿ. ಕಾರಣ ಇಷ್ಟೇ, 100 ಕೋಟಿ ಇವಾಗ ರಿಲೀಸ್ ಆಗ್ತೈತೆ. ನಾನು ದಾವಾ ಮಾಡಲ್ಲ, ನಾನು ದಾವಾ ಗೀವಾ ಮಾಡಲ್ಲ. ಅದರ ಮೇಲೆ ಕಣ್ ಮಾಡಿಕೊಂಡು ನೀವು ಯಾವ್ಯಾವುದೋ ಇಶ್ಯೂ ನೀವು ತಗೊಂಡು ಬರ್ತೀರಾ, ಧ್ವನಿ ಎತ್ತೀರಾ. Why you are so called this peoples? ನೀವು ಯಾಕೆ ಈ ರೀತಿಯಿಂದ ಫ್ಯಾಕ್ಟ್ಸ್ ಮುಚ್ಚಾಕ್ಬಿಟ್ಟು ಬೇರೆ ಬೇರೆ ಫ್ಯಾಕ್ಟ್ಸ್ ನೀವು ಯಾಕೆ ಸುಳ್ಳು ಹೇಳ್ಕೊಂಡಿರ್ತೀರಾ? ನೀವು ಹೇಳಿ ಇದೆಯಲ್ಲ, ಎಲ್ಲೋಯ್ತು ದುಡ್ಡಿದು ತೋರಿಸಿ.
ಅಂದ್ರೆ ಈಗ ಆಲ್ರೆಡಿ ಹಣ ಬಿಡುಗಡೆ ಆಗಿದೆ ಅದಕ್ಕೆಲ್ಲ.
ಇಲ್ಲ, ಇದು 22ನಲ್ಲಿ
ಹ್ಮ್
2022ನಲ್ಲಿ ಬಿಡುಗಡೆ ನೋಡಿ, ಗೌರ್ಮೆಂಟ್ ಆರ್ಡರ್ ಇದೆ ಇಲ್ಲ ಇಲ್ಲಿ, ರಾಮಾನುಜ ಕಬ್ರಸ್ತಾನ್ ಅಂತ ಇದೆ ಅಲ್ಲ, ಎಲ್ಲಿ ಹೋಯ್ತು ಈ ದುಡ್ಡು?
ಹ್ಮ್
ಈ ದುಡ್ಡಿಂದು ಲೆಕ್ಕ ತೋರಿಸ್ಬಿಟ್ಟು ನೀವು ಒಂದು ಧ್ವನಿ ಎತ್ತಿ ಖರ್ಚು ಮಾಡಿದೀವೋ ಎಲ್ಲೋ ಸ್ಪೆಂಡ್ ಆಗೈತೆ, ಯುಟಿಲಿಟಿ ಸರ್ಟಿಫಿಕೇಟ್ ನೀವು ಪ್ರೊಡ್ಯೂಸ್ ಮಾಡಿಬಿಟ್ಟು ಒಂದು ಆಸೆ ಮಡಗಿ 20 ಲಕ್ಷ ಇಲ್ಲ 50 ಲಕ್ಷ ತಗೊಳ್ಳಿರಿ ನೀವು, ಬಟ್ ಇದು ತೋರಿಸ್ಬೇಕು ನೀವು ಫಸ್ಟ್ ಕಂಡೀಷನ್.
ಹ್ಮ್ ಹ್ಮ್ ಓಕೆ. ಆ ಕಬ್ರಸ್ಥಾನಕ್ಕೆ ಹಣ ಬಿಡುಗಡೆ ಆಗಿದೆ, ಹಣ ಎಲ್ಲೋಯ್ತು? ಹಾಗಾದ್ರೆ ಇನ್ನೂ ಯಾಕೆ ಅದು ಕನ್ಸ್ಟ್ರಕ್ಷನ್ ಆಗಿಲ್ಲ?
ಎಸ್, ಆಗಲಿಲ್ಲ
ಓಕೆ, ಇದಕ್ಕೆ ಅಧ್ಯಕ್ಷರು ಯಾರು?
ಸರ್. ಕಮಿಟಿ ಇವಾಗ ಅಧ್ಯಕ್ಷರು ಅಂತ ಹೇಳಿದ್ರೆ ಸರ್ ಆನ್ಸರಬಲ್, ಅದೇ ನಾನು ಹೇಳ್ತಾ ಇದ್ದೀನಿಲ್ಲ, ನಾನು ಇವಾಗ ಸುಮಾರು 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 ವರ್ಷದಿಂದ ಇದಕ್ಕೆಲ್ಲ ಓಡಾಡ್ತಾ ಇದ್ದೀನಿ.
ಎಲ್ಲರೂ ಆನ್ಸರಬಲ್ ಅಲ್ವಾ ಇದಕ್ಕೆ?
ಒಂದು ಆನ್ಸರ್ ಸರಿಯಾಗಿ ನ್ಯಾವಾಗಿಂದ ಕೊಡಲ್ಲ, ಒಂದು ಕಮಿಟಿಯಿಂದನೂ ಉತ್ತರ ಬರಲ್ಲ.
ಹ್ಮ್
ನಾನು ಅಧ್ಯಕ್ಕೆ ಹೇಳೋದು ಇವಾಗ ಹೇಳಿ ಕೇಳಿ, ನಮ್ಮ ಶಾಸಕರು ತನ್ವೀರ್ ಸೇಠ್ ಸಾಹೇಬರು, he is the board committee member. ಎಲ್ಲಿ? Karnataka ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ನಲ್ಲಿ.
ಹ್ಮ್
ನಿಮ್ಮ ರೆಸ್ಪಾನ್ಸಿಬಿಲಿಟಿ ಇಲ್ಲ ಸರ್. ಯಾವಾಗ ನಾನು ಧ್ವನಿ ಎತ್ತೀನಿ, ಯಾಕ್ರಪ್ಪ ನೀವು ಇವರಿಗೆ ಉತ್ತರ ಯಾವುದು ಕ್ವಶನ್ ಕೊಡೋಕೆ ನೀವು ರೆಡಿ ಇಲ್ಲ ಅಂತ ನೀವು ಕೇಳಕ್ಕೆ ಉತ್ತರ ಇಲ್ಲ ಸರ್. ರಿಟರ್ನಲ್ಲಿ ಬರೆದ್ರೆ ನೀವು ಜವಾಬ್ ಕೊಡಲ್ಲ. ನಿಮಗೆ ಕೇಳಿದ್ರೆ ಇಲ್ಲಿರೋರ್ಗೆ 286 ಕಮಿಟೀಸ್ ಇದೆ
ಮೈಸೂರು ಏನು ಕಮಿಟಿ?
ಮೈಸೂರಿನಲ್ಲಿ, ಮೈಸೂರು ಸಿಟಿನಲ್ಲಿ ವಕ್ಫ್ ಬೋರ್ಡ್ ಕಮಿಟಿ ಸರ್ ಇರಲಿ.
ಓಕೆ
ಈ ಕಮಿಟೀಸ್ ಮೇಲೆ ಒಂದು ಬೋರ್ಡ್ ವಕ್ಫ್ ಬೋರ್ಡ್ ಇದೆ, ಮೈಸೂರು ವಕ್ಫ್ ಬೋರ್ಡ್, ಅದು ಬೇರೆ ಪ್ರಶ್ನೆ. ಅದರ ಮೇಲ್ಗಡೆ ನೀವಲ್ಲಿ ಇದ್ದೀರಿಲ್ಲ, Karnataka ಸ್ಟೇಟ್ ಬೋರ್ಡ್ ಆಫ್ ವಕ್ಫ್ನಲ್ಲಿ ನೀವು ಮೆಂಬರ್ ಆಗಿದ್ದೀರಿಲ್ಲ.
ಓಕೆ, ಸರ್ಕಾರದ ಹಣ ಎಲ್ಲೋಯ್ತು ಅಂತ ಕೇಳಬೇಕಾಗಿತ್ತು. ವಕ್ಫ್ ಬೋರ್ಡ್ ಮೇಲೆ ಬಂದಿರೋ ಅಂತ ಹಣ ಎಲ್ಲಿದೆ?
ಹಾಂ, ನಾನು ಎಸ್ 100 ಕೋಟಿ ಇಲ್ಲ ಸರ್,
ಹಾಗಾದ್ರೆ ಅದಕ್ಕೆ ಬಿಡುಗಡೆ ಅಂತ ಹಣಕ್ಕೆ ಲೆಕ್ಕನೂ ಯಾಕೆ ನೀವು ಕೊಡ್ತಾ ಇಲ್ಲ?
ಕೊಡ್ತಾ ಇಲ್ಲ. ಪ್ರಶ್ನೆ ಅಲ್ಲಿರೋದು.
ಮೈಸೂರಿನಲ್ಲಿ ನೂರಾರು ಕೋಟಿ, ಸಾವಿರಾರು ಕೋಟಿ ವಕ್ಫ್ ಆಸ್ತಿ ಇದೆ.
ಎಸ್ ಸರ್, ಇದೆ ಸರ್.
ಅದರ ರಕ್ಷಣೆ ಮಾಡಬೇಕಾದಂಥವ್ರು ಶಾಸಕರು, ಯಾಕೆಂದ್ರೆ ಇವರೇ ಅಧ್ಯಕ್ಷರು.
ಶಾಸಕರು ಇವರೇ ಅಧ್ಯಕ್ಷರು.
ಅದಕ್ಕೆ ರಕ್ಷಣೆಗೆ ಅಂತಾನೆ ನೂರಾರು ಕೋಟಿ ಬಿಡುಗಡೆ ಆಗ್ತಾ ಇದೆ, ತಗೊಂಡ್ ಬರ್ತಾನೆ ಇದ್ದಾರೆ.
ಇವ್ರ ಕೆಳಗಡೆ 286 ಕಮಿಟೀಸ್ ಇದೆ. ಇವ್ರ ಕೆಳಗಡೆ ನೀವು ಅಲ್ಲಿ ಕೂತಿದ್ದೀರಲ್ಲ ಜಿಮ್ಮೆದಾರಿಯಿಂದ, ಇವ್ರಿಗೆ ಡೈರೆಕ್ಷನ್ ಕೊಡ್ರಿ, ನೋಡ್ರಪ್ಪ ಹಾ ಎಲ್ಲಿ ಖರ್ಚಾಗೈತೆ, ಎಸ್
ಸರ್ಕಾರದ ಹಣ ಬಂತು, ಎಲ್ಲಿ ಖರ್ಚಾಗಿದೆ, ಯಾವ ವಕ್ಫ್ ಬೋರ್ಡ್ ಆಸ್ತಿನ ಸೇವೆ ಮಾಡಿದ್ರಾ, ಯಾವ ಕಬ್ರಸ್ಥಾನವನ್ನ ಚೆನ್ನಾಗಿ ಇಟ್ಕೊಂಡಿದ್ರಾ, ನಮ್ಮ ಮುಸ್ಲಿಂ ಬಂಧುಗಳಿದ್ದಾರೆ.
ಚೆನ್ನಾಗಿ ಇಟ್ಕೊಂಡಿದ್ರ. ಎಸ್, ನೀವು ಬೇರೆ ಬಂದು ಮಾತಾಡಿದ್ರೆ ಯಾವತ್ತನ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಡಬೇಕು ಅಂತ ಹೇಳಿದ್ರೆ ನಾನು ನಿಮ್ಮ ಜನ ಅಂತಾರೆ, ಮಾತೆದ್ರೆ ನಿಮ್ಮ ಜನ ಅಂತಾರೆ. ಹಾಳು ಮಾಡೋದು ಪೇಪರ್ ತೋರಿಸ್ತಾ ಇದ್ದೆ ಸರ್. ಪ್ರಾಪರ್ಟೀಸ್ ಕಣ್ಣಿಗೆ ಬರ್ತೈತಲ್ಲ ಅಲ್ಲಿ ಹಾಳಾಗಿ ಇರೋದು, ಯಾವುದು ಏನು ಮುಚ್ಚಕ್ಕೆ
ಅದು ಒಂದು ಕಬ್ರಸ್ಥಾನ ನಿಮ್ಗೆ ಗೊತ್ತಾಯ್ತು.
ಇದೇ ಥರ ನೂರಾರು ಇರ್ಬೋದಲ್ಲ.
ಇದೆ ಸರ್, ಇದೆ, ಎಲ್ಲ ಇದೆ. ಅಂಥ ಟೈಮ್ನಲ್ಲಿ ಮೇಲ್ಗಡೆ ಇವಾಗ ನಾವು ಬರೀತೀವಿ, ಇದೆಲ್ಲ ಏನೇನು ಇದೆ
ಹಾಂ
ಮೈಸೂರಿಗೆ ಸಂಬಂಧಪಟ್ಟಿದ್ದು ಇಲ್ಲಿದೆ,
ಹ್ಞೂ
ಬೇರೆ ಬೇರೆ ದಾಖಲೆ ಇದೆ, ಖಂಡಿತ ಮೈಸೂರಿಗೆ ಸೇರಿರೋದು ಇದು
ಹ್ಞೂ
ಸರ್. ಏನಿಲ್ಲ,
ಓಕೆ.
ಈ ದುಡ್ಡನ್ನು ನೀವು ರಿಲೀಸ್ ಮಾಡೋಕ್ಕೆ ನಾವು ಅಬ್ಜೆಕ್ಷನ್ ಇಲ್ಲ ಸರ್. ಖಂಡಿತ ನೀವು 1000 ಕೋಟಿ ಕೊಡಿ.
ಇಷ್ಟು ದಿನ ರಿಲೀಸ್ ಆಗಿದ್ದು, ಇಷ್ಟು ವರ್ಷ ರಿಲೀಸ್ ಆಗಿದ್ದ ಹಣದಲ್ಲಿ ಏನೇನು ಡೆವಲಪ್ ಮಾಡಿದ್ದೀರಾ?
ಆ ಯುಟಿಲಿಟಿ ಸರ್ಟಿಫಿಕೇಟ್ಸ್ ಪ್ರೊಡ್ಯೂಸ್ ಮಾಡೋರಿಗೆ ಮುಂದಿನಲ್ಲಿ ದುಡ್ಡು ಕೊಡಿ, ನಾವು ಬರಿತೀವಿ. ಇದು ಕಮೆಂಟ್ ಬಂದು ಹೇಳೋದು ಪ್ರಶ್ನೆ ಬೇರೆ, ಬರಿತೀನಿ ನಾನು ಇನ್ಶಾಲ್ಲ. ಬರೀದ್ರೆ ದಯವಿಟ್ಟು ಮೇಲ್ಗಡೆ ಅಧಿಕಾರವ್ರಿಗೆ ನಾವು ಕೇಳ್ಕೊಳ್ಳೋದು ಏನಂದ್ರೆ, ಸ್ಟ್ರಿಕ್ಟ್ ಆಗಿ ಇನ್ಮೇಲೆ ಏನೇನು ನಡೀತು ಇವಾಗಂಟ ಅದು ಬೇರೆ ವಿಚಾರ, ಇನ್ಮೇಲೆ ದಯವಿಟ್ಟು ಮಿಸ್ಯೂಸ್ ಆಫ್ ಗೌರ್ಮೆಂಟ್ ಗ್ರಾಂಟ್ಸ್ ಆಗಕ್ಕೆ ಕೊಡಬೇಡಿ
ಮೈಸೂರು ಎಷ್ಟು ವಕ್ಫ ಪ್ರಾಪರ್ಟಿ ಇರ್ಬೋದು, ಬೆಲೆ ಬಾಳುವಂಥ ಪ್ರಾಪರ್ಟಿ ಇರ್ಬೋದು ಮೈಸೂರು?
ಸರ್. ಮೈಸೂರು ಗೆಜೆಟ್ನಲ್ಲಿ
ಒಂದು ಅಂದಾಜು.
ಸಾವಿರಾರು ಕೋಟಿ ಇದೆ ಸರ್, ಡೆವಲಪ್ಮೆಂಟ್ ಎಲ್ಲೂ ಇಲ್ಲ ಸರ್. ಲೆಕ್ಕ ನಾನು ನೋಡ್ದಂಗೆ ನಾನು ಸುಮಾರು ಅಂದರೆ ಒಂದು ಈ 286 ಪ್ರಾಪರ್ಟೀಸ್ನಲ್ಲಿ 160 ಪ್ರಾಪರ್ಟೀಸ್ಗೆ ಒಂದು ಕ್ವಶನ್ ಕೇಳಿದೆ. ಅದ್ನಲ್ಲಿ 50ರಿಂದ 60 ಲೆಟರ್ಸ್ ಏನೋ ಇನ್ಸಫಿಷಿಯಂಟ್ ಅಡ್ರೆಸ್ ಅಂತ ವಾಪಸ್ ಬಂದ್ಬಿಟ್ಟೈತೆ.
ಅಡ್ರೆಸ್ ಕೊಟ್ಟಿರ್ಲಿಲ್ವಾ?
ಅಡ್ರೆಸ್ ಇದೆ, ಅಡ್ರೆಸ್ನಲ್ಲಿ ಕಳಿಸಿದ್ರೆ ಅವರು ಇನ್ಸಫಿಷಿಯಂಟ್ ಅಡ್ರೆಸ್ ಅಂದ್ರೆ ಅವರು ಮಾಯ ಆಗ್ಬಿಟ್ಟವ್ರೆ.
ಓಕೆ, ಕಮಿಟಿನೂ ಇಲ್ಲ.
That means I think properties has been changed into another hands.
Okay, last time same ಇದನ್ನೇ ಧ್ವನಿ ಎತ್ತಿದ್ರಿ ನೀವು.
Yes, ನಾನು ಅದೇ ಈ ನಮ್ಮ ಸರ್, ಅದೇ ಇವಾಗ ನಮ್ಮ ಶಾಸಕರು ನಾವು ಕೇಳ್ಕೊಳ್ಳೋದು ಇಷ್ಟೇ ಕ್ವಶನ್.
ಏನು ಮಾಡಬೇಕು ಅಂತೀರಿ?
ಇವಾಗ ನಮ್ಮ ವಕ್ಫ್ ಬೋರ್ಡ್ ಮಿನಿಸ್ಟರ್ಗೂ ನಾವು ಬರೀತೀವಿ, ಇದು ಇನ್ವೆಸ್ಟಿಗೇಟ್ ಮಾಡಿ ಎಷ್ಟು ಪ್ರಾಪರ್ಟಿ ಎಲ್ಲಿ ಮಾಯ ಆಗೈತೆ, ಎಲ್ಲ ಎಲ್ಲ ಇದೆ ಇಲ್ಲ, ನೀವು ಇನ್ವೆಸ್ಟಿಗೇಷನ್ಗೆ ಕೊಡಿ, ನಮಗೆ ಕ್ವಶನ್ ಬರಲಿ, ಸಫಿಷಿಯಂಟ್ ಪ್ರೂಫ್ಸ್ ಇದೆ, ತೋರಿಸ್ತೀವಿ ಯಾವ್ದು ಏನಾಗೈತೆ ಯಾವ್ದು ಏನಿಲ್ಲ ಅಂತ ಇನ್ಶಾಲ್ಲ.
ಎಷ್ಟು ವಕ್ಫ್ ಪ್ರಾಪರ್ಟಿಗಳಿದೆ, ಎಷ್ಟು ಹಣ ಬಿಡುಗಡೆ ಆಗಿದೆ, ಅದಕ್ಕೆಲ್ಲ ಅಕೌಂಟ್ ಕೊಡಿ, ನೆಕ್ಸ್ಟ್ ಬೇಕಾದ್ರೆ ಹಣ ಬಿಡುಗಡೆ ಮಾಡಿ ಅಂತ ಹೇಳ್ತೀರಿ. ಎಲ್ಲೆಲ್ಲಿ ಮುಸ್ಲಿಮ್ಸ್ ಪ್ರಾಪರ್ಟಿಗಳಿದೆಯೋ ಎಷ್ಟು ಸಂರಕ್ಷಣೆ ಮಾಡಿದ್ದೀರಾ, ಎಷ್ಟು ಹಣ ಬಿಡುಗಡೆ ಆಗಿದೆ, ಕ್ಲೀನ್ ಚಿಟ್ ಕೊಟ್ಟ ನಂತರ ನೀವು ಹಣ ಬಿಡುಗಡೆ ಮಾಡಿ ಅಂತ ಹೇಳ್ತೀರಾ.
ಎಸ್ ಎಸ್, ಕ್ಲೀನ್ ಚಿಟ್ ಅವ್ರು ಇದ್ರೆ ಅವ್ರಿಗೆ ಕೊಡಿ, ಇಲ್ಲಾಂದ್ರೆ ಅವ್ರಿಗೆ ಒಂದು ಪೈಸಾನು ಕೊಡೋಕೆ ಹೋಗ್ಬಿಡಿ.
ಹಾಂ ಹಾಂ
ಅವ್ರ ಹತ್ರ ಸುಮಾರು ದುಡ್ಡಿದೆ, ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ನಾನೇನು ವಕ್ಫ್ ಪ್ರಾಪರ್ಟಿ ಇವರು ನಮ್ಮ ಶಾಸಕರ ಮೇಲೆ ಕಮಿಟಿ ಮೇಲೆ ಅಗೇನ್ಸ್ಟ್ ಇಲ್ಲ ಹೇಳ್ತಿರೋದು. ಟ್ರಾನ್ಸ್ಪರೆನ್ಸಿ, ಗೌರ್ಮೆಂಟ್ ಗ್ರ್ಯಾಂಟ್ ತಗೊಂಡು ಬರ್ತಾ ಇದ್ರ ಪಬ್ಲಿಕ್ ಮನಿ ಅದು, ಇಲ್ಲಿ ಸೀರಿಯಸ್ ಆಗಿರಲಿ, ಅರ್ಥ ಮಾಡ್ಕೊಳ್ಳಿ ಎಲ್ಲರೂ. ಗೌರ್ಮೆಂಟ್ಸ್ ಗ್ರ್ಯಾಂಡ್ ಇದು, ಇದರ ಮೇಲೆ ನನ್ನ ಹಕ್ಕಿದೆ ಪೂರ್ತಿ, ನಾನು ಕೇಳೋದೆ.
ಹ್ಮ್. ಓಕೆ, ಅಂದರೆ ನೀವು ಹೇಳ್ದಂಗೆ ಈಗ ವಕ್ಫ್ ಪ್ರಾಪರ್ಟಿ ಏನಿದೆ ಮೈಸೂರಲ್ಲಿ ಅದನ್ನು ಸೇವ್ ಮಾಡಬೇಕು.
ಒಂದು ಸೇವ್ ಮಾಡಬೇಕು. ಅದಕ್ಕೆ ಹೆಸರಿಂದ ನೀವು ದುಡ್ಡು ತಗೊಂಡು ಬರ್ತೀರಲ್ಲ, ಎಕ್ಸ್ಪೆಂಡಿಚರ್ ತೋರಿಸಿ.
ಹ್ಮ್ ಹ್ಮ್. ಈಗ ಆ ಬಿಡುಗಡೆ ಆಗಿರೋ ಹಣಕ್ಕೆ ನೀವು ಲೆಕ್ಕ ಕೊಡ್ತಾ ಇಲ್ಲ. ಇದೇ ಥರ ಎಷ್ಟು ವಕ್ಫ್ ಪ್ರಾಪರ್ಟಿ ಮೇಲೆ ಹಣ ತಂದು ಲೆಕ್ಕ ಕೊಟ್ಟಿಲ್ಲ, ಎಷ್ಟು ಕೋಟಿಗಳು ಹಾಳಾಗಿದೆ ಸಾರ್ವಜನಿಕರ ದುಡ್ಡು.
ಎಸ್, ಇದೇ ಮೇನ್ ಕ್ವಶನ್. ಜನಕ್ಕೆ ಗೊತ್ತಾಗ್ಬೇಕಿದೆಲ್ಲ.
Okay.
He is not held guilty, but he should serve responsibly.
Hmm.
Responsibility ಇರಬೇಕು.
ಹೌದು, ಭ್ರಷ್ಟಾಚಾರ ಆಗ್ತಾ ಇದ್ರೆ ಸೈಲೆಂಟ್ ಆಗಿರೋದು ಕೂಡ ಭ್ರಷ್ಟಾಚಾರನೇ, ಸಪೋರ್ಟ್ ಮಾಡ್ದಂಗೆ ಅಲ್ವಾ?
ನಾನು ಅದು ಹೇಳ್ತಾ ಇರೋದು. ಎಸ್ ಎಸ್ ಎಸ್, ಅಲ್ಹಮ್ದುಲಿಲ್ಲ. ಅದು ಇವ್ರು ಮಾಡ್ಸವ್ರೆ ಅಂತ ಅಲ್ಲ, ನೀವು ಕಣ್ಣು ಮುಚ್ಕೊಂಡು ಕೂತಿದ್ದೀರಲ್ಲ.
ಹಾಂ, ಇಲ್ಲ ಕಣ್ಮುಚ್ಚಿ ಹತ್ರ ಆಕ್ಟ್ ಮಾಡ್ಕೊಂಡು ಕೂತಿದ್ರ ಅಂತನಾ? ಹಾಂ.
ಇದು wrightnews.